ನಮಸ್ಕಾರ, ನಾನು ಎ. ಎಚ್. ಉಮೇಶ ಅಂತ, ಜಂಟಿ ಕಾರ್ಯದರ್ಶಿ, ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಸೊ ನಮ್ಮ ಮಂಡಳಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣಕ್ಕೆ ಸಂಬಂಧಪಟ್ಟ ಹಾಗೆ ಹಲವಾರು ಯೋಜನೆಗಳನ್ನ ಜಾರಿಗೊಳಿಸ್ತಾ ಇದೆ. ಈ ಯೋಜನೆಗಳನ್ನ ಜಾರಿಗೊಳಿಸೋ ಇದರಲ್ಲಿ ನಮಗೆ ಸಕಾಲ ಯೋಜನೆ ಕೂಡ ಈ ಸೇವೆಗಳಿಗೆಲ್ಲ ನಾವು ತಂದಿರೋದ್ರಿಂದಾಗಿ ಸಾಕಷ್ಟು ಪಾರದರ್ಶಕತೆ ಮತ್ತು ಕಾಲಮಿತಿಯಲ್ಲಿ ಯೋಜನೆಗಳನ್ನ ಜನರಿಗೆ, ಕಾರ್ಮಿಕರಿಗೆ, ಉದ್ಯೋಗದಾತರಿಗೆ ತಲುಪಿಸಲಿಕ್ಕೆ ಸಹಾಯ ಆಗ್ತಾ ಇದೆ. ಸೊ ಕರ್ನಾಟಕ ಸಕಾಲ ಸೇವೆಗಳ ಅಧಿನಿಯಮ 2011 ನಮ್ಮನ್ನು ಕರ್ನಾಟಕ ಸರ್ಕಾರ 2012ರಲ್ಲಿ ಜಾರಿಗೆ ತಂದಿದೆ. ಈ ಕಾಯ್ದೆಯ ಪ್ರಮುಖ ಉದ್ದೇಶ ಏನಂತಂದರೆ, ಸರ್ಕಾರದ ಇಲಾಖೆಗಳಿಂದ ನಾಗರಿಕರಿಗೆ ಅಥವಾ ಕಾರ್ಮಿಕರಿಗೆ ಅಥವಾ ಬೇರೆ ಬೇರೆ ಸ್ಟೇಕ್ ಹೋಲ್ಡರ್ಸ್ಗೆ ಕೊಡುವಂಥ ಸೇವೆಗಳನ್ನ ಕಾಲಮಿತಿಯಲ್ಲಿ ಮತ್ತು ಪಾರದರ್ಶಕವಾಗಿ ಕೊಡುವಂಥ ವ್ಯವಸ್ಥೆ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ, ಈ ಪಾರದರ್ಶಕತೆಗೋಸ್ಕರ ಈ ಕಾಯ್ದೆಯನ್ನು ಸರ್ಕಾರ ಜಾರಿಗೆ ತಂದಿದೆ. ಈ ಕಾಯ್ದೆಯಡಿ ಈಗೇನಾಗಿದೆ, ಕಾಲದಿಂದ ಕಾಲಕ್ಕೆ ಪರಿಷ್ಕರಣೆ ಮಾಡ್ತಾ ಬರ್ತಾ ಈಗ ಪ್ರಸ್ತುತ 112 ಇಲಾಖೆಗಳ 1390 ಸೇವೆಗಳನ್ನ ಈ ಸಕಾಲ ವ್ಯಾಪ್ತಿಗೆ ಒಳಪಡಿಸಲಾಗಿದೆ. ಈಗ ಇದರಲ್ಲಿ ಬಹಳ ಮುಖ್ಯವಾದ ಪ್ರಯೋಜನ ಅಂತಂದ್ರೆ, ಈಗ ಯಾವ ನಾಗರಿಕರು ಈ ಸೇವೆಗಳಿಗೆ ಅರ್ಜಿ ಹಾಕ್ತಾರೆ, ಅವ್ರಿಗೆ ಏನಾಗುತ್ತೆ, ಒಂದು ಅಕ್ನಾಲೇಜ್ಮೆಂಟ್ ಸಿಗುತ್ತೆ, ಯುನೀಕ್ ನಂಬರ್ ಇರುವಂತ ಒಂದು ಅಕ್ನಾಲೇಜ್ಮೆಂಟ್ ಸಿಗುತ್ತೆ. ಆ ಅಕ್ನಾಲೇಜ್ಮೆಂಟ್ ಇಂದ ತಮ್ಮ ಸೇವೆ ಯಾವ ಹಂತದಲ್ಲಿದೆ, ಯಾವ ಪ್ರಾಸೆಸ್ ಅಲ್ಲಿದೆ ಅನ್ನೋದನ್ನ ನಾಗರಿಕರು ನೇರವಾಗಿ ಅದನ್ನ ಆಕ್ಸೆಸ್ ಮಾಡಿ ಅದನ್ನ ತಿಳ್ಕೊಳ್ಬಹುದಾಗಿರ್ತದೆ. ಹಾಗೆ ಪಾರದರ್ಶಕತೆಗೆ ಮತ್ತೆ ಕಾಲಮಿತಿನಲ್ಲಿ ಇದನ್ನ ಡಿಸ್ಪೋಸ್ ಮಾಡಲಿಕ್ಕೆ ಕೂಡ ಸಹಾಯ ಆಗ್ತದೆ. ಇನ್ನೂ ಬಹಳ ಮುಖ್ಯವಾಗಿ ಏನಂತಂದ್ರೆ, ಈ ಸೇವೆಯನ್ನ ಪಡೀಲಿಕ್ಕೆ ಯಾವ ಯಾವ ದಾಖಲೆಗಳನ್ನ ಸಲ್ಲಿಸಬೇಕು, ಯಾವ ಅರ್ಹತೆ ಇರಬೇಕು, ಹಾಗೇನೆ ಈ ಅರ್ಜಿ ಎಲ್ಲೆಲ್ಲಿ ಯಾವ್ಯಾವ ಅಧಿಕಾರಿಗಳ ಹತ್ರ ಪ್ರಾಸೆಸ್ ಆಗ್ತದೆ ಅಂತ ಹಂತಗಳನ್ನ ಕೂಡ ಇದರಲ್ಲಿ ಮಾನಿಟರ್ ಮಾಡಲಿಕ್ಕೆ ಸಾರ್ವಜನಿಕರಿಗೆ ಅವಕಾಶ ಆಗ್ತದೆ. ಹಾಗಾಗಿ ಈ ನಾಗರಿಕರಿಗೆ ಒಂದು ಅಕೌಂಟಬಿಲಿಟಿನ ಸರ್ಕಾರದ ಇಲಾಖೆಗಳಿಂದ ತರಲಿಕ್ಕೆ ಬಹಳ ಮುಖ್ಯವಾದಂತಹ ಇದು ಉಪಕ್ರಮ ಆಗಿರ್ತದೆ. ಕಾರ್ಮಿಕ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಹೇಳೋದಾದ್ರೆ, ಕಾರ್ಮಿಕ ಇಲಾಖೆ ಆಯುಕ್ತಾಲಯದಿಂದ ಸುಮಾರು 12 ಸೇವೆಗಳನ್ನ ಈ ಸಕಾಲ ವ್ಯಾಪ್ತಿಗೆ ತರಲಾಗಿದೆ. ಕರ್ನಾಟಕ ಮತ್ತು ಇತರೆ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ವತಿಯಿಂದ ಸುಮಾರು 15 ಸೇವೆಗಳನ್ನು ಈ ವ್ಯಾಪ್ತಿಗೆ ತರಲಾಗಿದೆ. ಹಾಗೆ ಕಾರ್ಖಾನೆಗಳು ಮತ್ತು ಬಾಯ್ಲರ್ಗಳ ನಿರ್ದೇಶನಾಲಯದಿಂದ ಸುಮಾರು 12 ಸೇವೆಗಳನ್ನ ಈ ವ್ಯಾಪ್ತಿಗೆ ತರಲಾಗಿದೆ. ESIಯಿಂದ 3 ಸೇವೆಗಳು. ಹೀಗೆ ನಮ್ಮ ಕರ್ನಾಟಕ ಕಾರ್ಮಿಕ ಕಲ್ಯಾಣ ಮಂಡಳಿ, ಹಾಗೆ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ, ಈ ಎಲ್ಲ ಮಂಡಳಿಗಳು ಸಹ ಈ ಸಕಾಲ ವ್ಯಾಪ್ತಿಗೆ ಒಳಪಟ್ಟಿದ್ದಾವೆ. ಅವರು ಸಾರ್ವಜನಿಕರಿಗೆ, ಕಾರ್ಮಿಕರಿಗೆ ಅಥವಾ ಉದ್ಯೋಗದಾತರಿಗೆ ಏನು ಸೇವೆಗಳನ್ನ ಕೊಡ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಾಗೆ ಈ ಸಕಾಲದಲ್ಲಿ ಕ್ಲಿಯರ್ ಅನ್ನೋ ಒಂದು ಪ್ರಾಸೆಸ್ ಫ್ಲೋನ ಮಾಡಲಾಗಿದೆ. ಹಾಗೆಯೇ ಎಷ್ಟು ದಿನಗಳಲ್ಲಿ ಆ ಸೇವೆಯನ್ನು ಕೊಡೋದ್ರ ಬಗ್ಗೆ ನಿಗದಿಪಡಿಸಲಾಗಿದೆ. ಒಂದು ವೇಳೆ ಸಾರ್ವಜನಿಕರು ತಮ್ಮ ಅರ್ಜಿ ಯಾವ ಹಂತದಲ್ಲಿದೆ ಅಂತ ನೋಡಿಕೊಂಡು ಆ ನಿಗದಿತ ಕಾಲಮಿತಿನಲ್ಲಿ ಅವರಿಗೆ ಅದು ಲಭ್ಯ ಆಗಲಿಲ್ಲ ಅಂತಂದರೆ ಅವ್ರೇನು ಮಾಡ್ಬೋದು, ಮೇಲ್ಮನವಿ ಬರಲಿಕ್ಕೂ ಕೂಡ ಅವಕಾಶ ಇದೆ. ಮೇಲ್ಮನವಿ ಹೇಗೆ ಅಂತಂದರೆ, ಯಾರು ಅಧಿಕಾರಿ ಇರ್ತಾರೆ, ಅವ್ರು ಇಮಿಡಿಯೇಟ್ ಹೈಯರ್ ಯಾರು ಇರ್ತಾರೋ ಅವರೇ ಇದರಲ್ಲಿ ಮೇಲ್ಮನವಿ ಪ್ರಾಧಿಕಾರಿ ಇರ್ತಾರೆ. ಅವ್ರ ಹತ್ರ ಏನು ಮಾಡ್ಬೋದು, ಇಲ್ಲ ನನಗಿಂಥ ಸೇವೆ ಇಷ್ಟು ಕಾಲಮಿತಿನಲ್ಲಿ ಬರಬೇಕಾಗಿತ್ತು, ಅದು ಬಂದಿಲ್ಲ, ಹಾಗಾಗಿ ನನಗೆ ಆ ಸೇವೆಯನ್ನು ಕೊಡಿಸ್ಕೊಡ್ಬೇಕು ಮತ್ತು ಅದಕ್ಕೆ ಕಾರಣರಾದಂಥ ಅಧಿಕಾರಿ ವಿರುದ್ಧ ನನಗೆ ಪರಿಹಾರ ವಿಧಿಸಿ ನನಗೆ ಕೊಡಿಸ್ಬೇಕು ಅಂತೇಳಿ ಕೇಳಲಿಕ್ಕೆ ಅವಕಾಶ ಇದೆ. ಪ್ರತಿ ದಿನಕ್ಕೆ ರು 20 ಮತ್ತು ಗರಿಷ್ಠ 500ರವರೆಗೆ ಇದರಲ್ಲಿ ಪರಿಹಾರ ವಿಧಿಸಲಿಕ್ಕೂ ಅವಕಾಶ ಇದೆ. ಹಾಗೆಯೇ ಒಂದು ವೇಳೆ ಈ ಒಂದನೇ ಮೇಲ್ಮನವಿ ಅಧಿಕಾರಿ ಏನಿರ್ತಾರೆ, ಇವರ ಅಧಿಕಾರದಿಂದ ಅವರ ಆದೇಶದಿಂದ ಅವರು ಏನು ಸ್ಯಾಟಿಸ್ಫೈ ಆಗಲಿಲ್ಲ ಅಂತಂದರೆ ಮತ್ತೆ ಎರಡನೇ ಮೇಲ್ಮನವಿ ಪ್ರಾಧಿಕಾರಿ ಕೂಡ ಇದರಲ್ಲಿ ರಚನೆ ಆಗಿದೆ, ಅವ್ರ ಹತ್ರ ಕೂಡ ಅವರು ಅಪೀಲ್ ಬರಲಿಕ್ಕೆ ಅವಕಾಶ ಇದೆ. ಬಹಳ ಮುಖ್ಯವಾಗಿ ಏನಂತಂದರೆ, ಇದರಲ್ಲಿ ನಾಗರಿಕರಿಗೆ ಸರ್ಕಾರದ ಸೇವೆಗಳು ಕಾಲಮಿತಿಯಲ್ಲಿ ತಲುಪಬೇಕು, ಪಾರದರ್ಶಕವಾದಂಥ ಸೇವೆ ಲಭ್ಯ ಆಗಬೇಕು, ಯಾವುದೇ ರೀತಿಯಾದಂಥ ಅನಗತ್ಯ ಕಾಲವಿಳಂಬಕ್ಕೆ ಅವಕಾಶ ಆಗಬಾರ್ದು ಅನ್ನೋದು ಈ ಕಾಯ್ದೆಯ ಉದ್ದೇಶ. ಈ ಸಕಾಲ ಕಾಯ್ದೆ ಜಾರಿಗೆ ಬಂದ ಮೇಲೆ ಈ ರೀತಿಯಾದಂಥ ಉಪಕ್ರಮಗಳು ಏನಂತಂದರೆ ಸಾರ್ವಜನಿಕರಿಗೆ ಭಾಳ ಸಮರ್ಪಕವಾಗಿ ದೊರಕ್ತಾ ಇದ್ದಾವೆ. ಒಂದು ವೇಳೆ ಅವು ದೊರಕಲಿಲ್ಲ ಅಂತಂದರೆ ಅದಕ್ಕೆ ಪರಿಹಾರ ಕೂಡ ಕಾಯ್ದೆಯಲ್ಲಿ ಇದೆ. ಸೊ ಹೀಗಾಗಿ ಸಾರ್ವಜನಿಕರಿಗೆ ಈ ಸಕಾಲ ಕಾರಣದಿಂದಾಗಿ ಎಲ್ಲ ಸೇವೆಗಳು ತುರ್ತಾಗಿ ಮತ್ತು ಶೀಘ್ರವಾಗಿ ಕಾಲಮಿತಿಯಲ್ಲಿ ದೊರಕ್ತಾ ಇದ್ದಾವೆ. ಹಾಗೆ ಇನ್ನೂ ಭಾಳ ಮುಖ್ಯವಾದ ವಿಚಾರ ಅಂತಂದರೆ, ಇದರಲ್ಲಿ ಸರ್ಕಾರಿ ಅಧಿಕಾರಿಗಳು ತಾವು ಏನು ಸೇವೆಯನ್ನು ಕೊಡ್ತಾ ಇದ್ದೀವಿ, ಇದು ನಾವು ಸಾರ್ವಜನಿಕರ ಸೇವಕರು ಮತ್ತು ಅವ್ರಿಗೋಸ್ಕರ ಇರುವಂಥ ಇದನ್ನು ಪುನಃ ಪುನಃ ನೆನಪಿಸ್ತಾ ಇರುವಂಥ ಒಂದು ಯೋಜನೆ ಇದಾಗಿದೆ. ಇದು ನನಗೆ ಅನ್ನಿಸ್ದಾಗೆ ಕರ್ನಾಟಕ ಸರ್ಕಾರದ ಎಲ್ಲ ಇಲಾಖೆಗಳಲ್ಲೂ ಕೂಡ ಸಮರ್ಪಕವಾಗಿ ನಡೀತಾ ಇದೆ. ಹಾಗೆ ಭಾಳ ಮುಖ್ಯವಾಗಿ ಈ ಸಕಾಲದಲ್ಲಿ ಏನಾದರೂ ಓವರ್ ಡ್ಯೂ ಇತ್ತು ಅಂತಂದರೆ ಅದನ್ನು ಆ ಇಲಾಖೆಯ ಯಾರು ಮುಖ್ಯಸ್ಥರು ಯಾರಿರ್ತಾರೆ, ಹಾಗೆ ಸರ್ಕಾರದ ಕಾರ್ಯದರ್ಶಿಗಳು ಯಾರಿರ್ತಾರೆ, ಇವ್ರುಗಳ ಮಟ್ಟದಲ್ಲಿ ಇದನ್ನು ರಿವ್ಯೂ ಕೂಡ ನಡೀತದೆ. ನಡೆದಾಗ ಅವ್ರೇನು ಮಾಡ್ತಾರೆ, ಇಮಿಡಿಯೇಟಾಗಿ ಅಲರ್ಟ್ ಮಾಡ್ತಾರೆ, ನೋಡಿ ಇದು ನಿಮ್ಮಲ್ಲಿ ಕಾಲವಿಳಂಬವಾಗಿ ಇಷ್ಟು ಸೇವೆಗಳು ಇದ್ದಾವೆ, ಹಾಗಾಗಿ ತಕ್ಷಣದಲ್ಲಿ ಅದನ್ನು ಶೀಘ್ರ ಕ್ರಮ ತಗೋಬೇಕು ಅಂತೇಳಿ. ಅದಲ್ಲದೆ ಇದು ಕಾಲದಿಂದ ಕಾಲಕ್ಕೆ ಈ ಸೇವೆಗಳಿಗೆ ಸಂಬಂಧಪಟ್ಟ ಹಾಗೆ ಇನ್ನೂ ಕೂಡ ಸುಧಾರಣೆ ಮಾಡಲಿಕ್ಕೂ ಕ್ರಮ ಕೈಗೊಳ್ಳಲಾಗ್ತಾ ಇದೆ. ಈಗ ಯಾವುದಾದ್ರು ಸೇವೆನ ಒಂದು ಸೇವೆನ ಕೊಡಲಿಕ್ಕೆ 60 ದಿವಸಗಳು ಅಥವಾ 70 ದಿವಸ, 75 ದಿವಸಗಳು ಹೀಗೆ ನಿಗದಿಪಡಿಸಲಾಗಿದ್ದು, ಒಂದು ವೇಳೆ ಇದನ್ನು ಇನ್ನೂ ಕಡಿಮೆ ಮಾಡ್ಬೋದಾ ಅಂಥೇಳಿ ಅದನ್ನು ಕೂಡ ಕಾಲದಿಂದ ಕಾಲಕ್ಕೆ ಅದನ್ನು ಪರಿಶೀಲನೆ ಮಾಡಿ ಕಡಿಮೆ ಮಾಡುವಂಥ ಪ್ರಾಸೆಸ್ಸು, ಹಾಗೆ ಜನರಿಗೆ ಶೀಘ್ರವಾಗಿ ಈ ಸೇವೆ ಲಭ್ಯ ಆಗಲಿಕ್ಕೆ ಕಾರಣ ಆಗುವಂಥ ಕ್ರಮಗಳನ್ನ ಕೈಗೊಳ್ಳಲಾಗ್ತಾ ಇದೆ. ಈ ಪ್ರಾಸೆಸ್ಗಳನ್ನ ಅಲ್ಲಿ ಡಿಫೈನ್ ಮಾಡಿರೋದ್ರಿಂದಾಗಿ ಸೊ ನಮಗೇನಾಗ್ತದೆ, ಸಾರ್ವಜನಿಕರಿಗೆ ಈ ಎಷ್ಟು ದಿವಸ ಯಾವ್ಯಾವ ಅಧಿಕಾರಿಯ ಬಳಿ ಈ ಸೇವೆಗಳ ಇದಕ್ಕೆ ಸಂಬಂಧಪಟ್ಟಾಗೆ ಕಡತಗಳು ಪೆಂಡಿಂಗ್ ಇರ್ತವೆ, ಎಷ್ಟು ದಿವಸದಲ್ಲಿ ಇನ್ಯಾವ ಅಧಿಕಾರಿಗೆ ಹೋಗಬೇಕು, ಇದೆಲ್ಲ ಕೂಡ ಇದರಲ್ಲಿ ಖಚಿತವಾಗಿ ನಿರ್ದಿಷ್ಟಪಡಿಸಲಾಗಿರ್ತದೆ. ಈ ಉದಾಹರಣೆಗೆ ನಮ್ಮ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯ ಸೇವೆಗಳೇನಿದ್ದಾವೆ, ಈ ಸೇವೆಗಳಿಗೆ ಸಂಬಂಧಪಟ್ಟಾಗೆ ನಾವು ಹಲವಾರು ಸಾರಿ ಸಕಾಲ ಮಿಷನ್ ಜೊತೆ ನಾವೇನು ಮಾಡ್ತೀವಿ, ಅದು ಇಂಟ್ರ್ಯಾಕ್ಟ್ ಮಾಡಿ ಅವರು ಕೂಡ ನಮಗೆ ಕೇಳಿದ್ದಾರೆ, ಈ ಸೇವೆಗಳಲ್ಲಿ ಈ ಶೀಘ್ರವಾಗಿ ಇನ್ನೂ ಕೊಡ್ಬೋದಲ್ಲ, ಇದರಲ್ಲಿ ಕಾಲಮಿತಿನ ಇನ್ನೂ ಕಡಿಮೆ ಮಾಡ್ಬೋದಲ್ಲ, ಈ ಪ್ರೋಸೆಸ್ಸನ್ನು ಈ ರೀತಿ ಸರಳಗೊಳಿಸ್ಬೋದಲ್ವಾ ಅಂಥೇಳಿ ಹಲವಾರು ಸಾರಿ ನಮಗೂ ಕೂಡ ಸಲಹೆಗಳನ್ನ ಕೊಟ್ಟಿದ್ದಾರೆ. ಆ ಸಲಹೆಗಳನ್ನ ನಾವು ಕೂಡ ತಗೊಂಡು ಏನು ಮಾಡಿದ್ದೀವಿ, ನಮ್ಮ ಸೇವೆಗಳನ್ನ ಇನ್ನೂ ಕಾಲಮಿತಿಯನ್ನು ಕಡಿಮೆಗೊಳಿಸಿ ಶೀಘ್ರವಾಗಿ ಆ ಸಾರ್ವಜನಿಕರಿಗೆ ಮತ್ತು ಕಾರ್ಮಿಕರಿಗೆ ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡ್ತಾಯಿದ್ದೀವಿ. ಈಗ ನಮ್ಮ ಇಲಾಖೆಯಲ್ಲಿ, ಕಾರ್ಮಿಕ ಇಲಾಖೆಯಲ್ಲಿ ತಗೊಂಡ್ರೆ ಈಗ ಕಾಂಟ್ರಾಕ್ಟ್ ಲೇಬರ್ ಆ್ಯಕ್ಟಲ್ಲಿ ರಿಜಿಸ್ಟ್ರೇಷನ್ನು, ಲೈಸೆನ್ಸಿಂಗು, ರಿನ್ಯೂವಲ್ಲು, ಈ ಎಲ್ಲ ಸೇವೆಗಳು, ಶಾಪ್ ಆ್ಯಕ್ಟಲ್ಲಿ ರಿಜಿಸ್ಟ್ರೇಷನ್ ಆಗ್ಬೋದು, ರಿನ್ಯೂವಲ್ ಆಗ್ಬೋದು, ಅಮೆಂಡ್ಮೆಂಟ್ ಆಗ್ಬೋದು, ಈ ಥರದ ಸೇವೆಗಳೆಲ್ಲ ಏನು ಮಾಡಿದ್ದೇವೆ, ಇದರ ವ್ಯಾಪ್ತಿಗೆ ತಂದಿದ್ದೇವೆ. ಈಗ ನಮ್ಮ ಕಾರ್ಖಾನೆಗಳು ಮತ್ತು ಬಾಯ್ಲರ್ಗಳ ನಿರ್ದೇಶನಾಲಯಕ್ಕೆ ಸಂಬಂಧಪಟ್ಟಾಗ ಹೇಳಬೇಕು ಅಂತಂದರೆ, ಈಗ ಫ್ಯಾಕ್ಟ್ರಿಗೆ ಲೈಸೆನ್ಸ್ ಇಶ್ಯೂ ಮಾಡುವಂಥದ್ದು, ಪ್ಲ್ಯಾನ್ ಅಪ್ರೂವಲ್ ಮಾಡುವಂಥದ್ದು, ಹಾಗೆಯೇ ಬೇರೆ ಬೇರೆ ಇದರಲ್ಲಿ ಅವ್ರದ್ದು ಇನ್ನೂ ಸಾಕಷ್ಟು ಇದು ಸೇವೆಗಳಿದ್ದಾವೆ. ಆ ಎಲ್ಲ ಸೇವೆಗಳನ್ನ ಈ ಏನು ಸಕಾಲ ವ್ಯಾಪ್ತಿನಲ್ಲಿ ತರ್ತಾ ಇರೋದ್ರಿಂದಾಗಿ ಅವರ ಸಾರ್ವಜನಿಕರಿಗೆ ಮತ್ತು ಆ ಯಾರು ಸ್ಟೇಕ್ ಹೋಲ್ಡರ್ಸ್ ಇರ್ತಾರೆ ಅವ್ರಿಗೆ ತುರ್ತಾಗಿ ಶೀಘ್ರವಾಗಿ ಈ ಸೇವೆಗಳು ಲಭ್ಯ ಆಗ್ತವೆ. ಹಾಗೆ ನಮ್ಮಲ್ಲಿ ನೋಡಿದ್ರೆ ಈ ಕಾರ್ಮಿಕರಿಗೆ ಸಂಬಂಧಪಟ್ಟ ಹಾಗೆ ಅವರಿಗೆ ಮದುವೆ ಸಹಾಯಧನ ಆಗ್ಬೋದು, ಸ್ಕಾಲರ್ಶಿಪ್ ಆಗ್ಬೋದು, ಅಥವಾ ಕಾರ್ಮಿಕರ ನೋಂದಣಿ ಆಗ್ಬೋದು, ಅಥವಾ ಅವರ ನವೀಕರಣ ಆಗ್ಬೋದು, ಹಾಗೆ ಅವ್ರಿಗೆ ಏನೋ ಮರಣ ಪರಿಹಾರ ಆಗ್ಬೋದು, ಅಥವಾ ಪೆನ್ಷನ್ ಆಗ್ಬೋದು. ಈ ಎಲ್ಲ ಸೇವೆಗಳನ್ನ ನಾವೇನು ಮಾಡಿದ್ದೀವಿ, ಈ ಸಕಾಲ ವ್ಯಾಪ್ತಿಗೆ ತಂದಿದ್ದೀವಿ. ಆ ತಂದಿದ್ದರಿಂದಾಗಿ ಈ ಸೇವೆಗಳನ್ನ ಕಾಲಮಿತಿನಲ್ಲಿ ನಾವು ಕೊಡಲಿಕ್ಕೆ ಸಾಧ್ಯ ಆಗ್ತಾಯಿದೆ. ನಮಗೂ ಕೂಡ ಒಂದು ಅಕೌಂಟಬಿಲಿಟಿ ಇದೆ, ಪಾರದರ್ಶಕತೆ ಸಾಧ್ಯ ಆಗಿದೆ. ಹಾಗಾಗಿ ಈ ಸಕಾಲ ಸೇವೆಗಳ ಅಧಿನಿಯಮ ಜಾರಿಗೆ ಬಂದಾಗ 2012ರಲ್ಲಿ ಅದಕ್ಕೆ ಹೆಸರನ್ನು ಸೂಚಿಸಬೇಕು, ಲಾಂಛನವನ್ನು ಸೂಚಿಸಬೇಕು ಅಂಥೇಳಿ ಸಾರ್ವಜನಿಕರಿಂದ ಎಲ್ಲರಿಂದ ಅರ್ಜಿಗಳನ್ನ ಅಥವಾ ಮನವಿಗಳನ್ನ ಸಲ್ಲಿಸಿ ಅಂತ ತಿಳಿಸಲಾಗಿತ್ತು. ಆ ಸಂದರ್ಭದಲ್ಲಿ ನನಗೊಂದು ಹೆಮ್ಮೆ ವಿಷಯ ಅಂತಂದರೆ, ನನ್ನ ತಮ್ಮ ಎಚ್ ಸುರೇಶ್ ಅಂತ ಅವನು ಈ ಸಕಾಲ ಅಂಥೇಳಿ ಯೋಜನೆಗೆ ಹೆಸರು ಸೂಚಿಸಿದ್ದ. ಹಾಗಾಗಿ ಅವತ್ತು ಆ ಹೆಸರನ್ನು ಸರ್ಕಾರ ಒಪ್ಕೊಂಡು ಯೋಜನೆಗೆ ಅದನ್ನು ಹೆಸರು ಆವಾಗ ನಾಮಕರಣ ಮಾಡಲಾಗಿತ್ತು. ಹಾಗಾಗಿ ನನಗೆ ಇದು ಒಂದು ಹೆಮ್ಮೆಯ ವಿಚಾರ. ಹೀಗಾಗಿ ಈ ಸಕಾಲ ಯೋಜನೆಯಿಂದಾಗಿ ಸಾರ್ವಜನಿಕರಿಗೆ, ಉದ್ಯೋಗದಾತರಿಗೆ, ಸ್ಟೇಕ್ ಹೋಲ್ಡರ್ಸ್ಗೆ, ಕಾರ್ಮಿಕರಿಗೆ ಎಲ್ರಿಗೂ ಕೂಡ ನಿಯಮಿತವಾದಂಥ ಕಾಲಾವಧಿನಲ್ಲಿ ಎಲ್ಲ ಸೇವೆಗಳು ಲಭ್ಯ ಆಗ್ತಾ ಇದ್ದಾವೆ. ಸೊ ಈ ಯೋಜನೆ ಇನ್ನೂ ಕೂಡ ಹೆಚ್ಚಿನ ಯಶಸ್ಸು ಸಿಗಲಿ ಅಂಥೇಳಿ ನಾನು ಆಶಿಸ್ತೇನೆ.